ಈಗ ಮುಂಬೈಯಲ್ಲಿ ಕಲ್ಯಾಣದ ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ ನಲ್ಲಿ ಈ ವ್ಯಕ್ತಿಯನ್ನ ತಪಾಸಣೆ ಮಾಡಬೇಕಾದ್ರೆ ನಿಷೇಧಿತದ ಮಾದಕ ದ್ರವ್ಯಗಳು ಪತ್ತೆಯಾಗಿದೆ ಅವರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಅಲ್ಲಿಯ ಪೊಲೀಸರು ಒಪ್ಪಿಸಿದ್ದಾರೆ ಈ ಪ್ರಕರಣ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಆಗಿದ್ದಿದ್ರೆ ಇದು ಹೊರಗಡೆನೆ ಬರ್ತಿರ್ಲಿಲ್ಲ ಯಾಕೆ ಅಂತ ಕೇಳಿದ್ರೆ ಈ ವ್ಯಕ್ತಿಯ ಹಿಂದೆ ಪ್ರಭಾವಿ ಶಾಸಕ ಈ ವ್ಯಕ್ತಿಯ ಹಿಂದೆ ಡೈಲಾಗ್ ಮಿನಿಸ್ಟರ್ ಡೈಲಾಗ್ ಮಿನಿಸ್ಟರ್ಗೆ ಡ್ರಗ್ಸ್ ಸಪ್ಲೈಯರ್ಸ್ ಫ್ರೆಂಡ್ ಇವರಿಂದ ಇಂತಹ ಪ್ರಕರಣಗಳು ಹೊರಗಡೆನೆ ಬರ್ತಿರಲಿಲ್ಲ ಇದನ್ನು ತಾಪೆ ಹಚ್ಚಿ ಅಲ್ಲೇ ಮುಚ್ಚಾಕ್ತಿದ್ರು ಇವತ್ತು ಮಹಾರಾಷ್ಟ್ರದ ಪೊಲೀಸರ ಕೈಗೆ ಈ ಪ್ರಕರಣ ಸಿಕ್ಕಿದೆ ಅನ್ನುವ ಕಾರಣಕ್ಕಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ದೊಡ್ಡ ಸದ್ದನ್ನ ಮಾಡ್ತಾ ಇದೆ ಇಂತಹ ವ್ಯಕ್ತಿಗಳನ್ನ ತಮ್ಮ ಅಕ್ಕಪಕ್ಕಿಟ್ಕೊಂಡು ನಾವು ಬರೇ ಚಾವಲ್ ಚೋಲ್ ಗಲ್ಲಾ ಚೋಲ್ ಚೆಕ್ ಚೋಲ್ ಸುಪಾರಿ ಸೇನೆ ಇವರು ಇಷ್ಟೇ ಜನ ಇದ್ದಾರೆ ಅಂದ್ಕೊಂಡಿದ್ವಿ ಆದರೆ ಭಯಾನಕ ಅಂದ್ರೆ ದೇಶ ದ್ರೋಹಿಗಳು ಕೂಡ ಡೈಲಾಗ್ ಮಿನಿಸ್ಟರ ಉತ್ತರಲ್ಲಿ ಎಂತಿಂತಹ ವಿಷಸರ್ಪಗಳಿದ್ದಾರೆ ಅನ್ನುವಂಥದ್ದು ಇವತ್ತು ಜಗ ಜಾಹೀರಾಗಿದೆ ಮತ್ತೆ ಇದೇ ವ್ಯಕ್ತಿಯನ್ನ ಇಟ್ಕೊಂಡು ಗಾಂಜಾದ ವಿರುದ್ಧ ಮಾಡ್ತಾರೆ ಹಾಗಾದ್ರೆ ನೀವು ಸಮಾಜಕ್ಕೆ ಬಸವ ನಿಮಗೆ ಬಸವ ತತ್ವ ಗೊತ್ತಾ ಬುದ್ಧ ತತ್ವ ಗೊತ್ತಾ ಅಂಬೇಡ್ಕರ್ ಸಿದ್ಧಾಂತ ಗೊತ್ತಾ ಅಂತ ಅಂತೇಳಿ ಪುಂಖಾನುಕುಂಕವಾಗಿ ಬಿಟ್ಟಿ ಉಪದೇಶ ಮಾಡುವಂತಹ ಸಚಿವರು